ನಿಮ್ ಮನೇಲಿ ಇರೋರು ಒಂದ್ಸಲ ಫ್ಯಾಮಿಲಿ ಮೂವಿ ಅಲ್ಲ, ಈ bheema movie ಬನ್ನಿ, bheema movie ನೋಡಿ. ಪ್ರತಿಯೊಬ್ರು ಮನ್ಸು, ಮನ, ಮನೆ, ದೇಶ ಎಲ್ಲ ಚೇಂಜ್ ಆಗುತ್ತೆ. ಈ ಕಂಟೆಂಟು ಕನ್ನಡ ಮೂವಿ, ಕನ್ನಡ ಸಿನಿಮಾದಲ್ಲಿ ಈ ತರ ಕ- ಬಂದಿರೋದು ಫಸ್ಟು ಕಂಟೆಂಟು. ಏನಿದೆ ಹಂಗೆ ಅಚ್ಚಾಗಿ ತೋರ್ಸವ್ರೆ. ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದಲ್ಲ, ಮೋಜು ಯೂಟ್ಯೂಬು ನೋಡೋದಲ್ಲ, ಬರ್ರಿ ಒಂದ್ಸಲ bheema movie ನೋಡ್ರಿ. ನಿಮ್ ಜೊತೆಲಿರೋ ಫ್ರೆಂಡ್ಸ್ನ ಹಾಳಾಗಕ್ಕೆ ಬಿಡ್ಬೇಡ್ರಿ. ಬನ್ನಿ bheema movie ನೋಡಿ, ಮಿಸ್ ಮಾಡಬೇಡಿ, ಸಕ್ಕತ್ತಾಗಿದೆ.
ಡೈಲಾಗ್ ಡೈಲಾಗ್ ಬಗ್ಗೆ ಏನ್ ಹೇಳ್ತೀರಾ?
ಟ್ರೈಲರ್ ಟ್ರೈಲರ್ ಬಗ್ಗೆನಾ?
Dialogue dialogue.
Dialogue sir, ನೀವೆಲ್ಲ ಯಾವ್ಯಾವ ಮೂವಿ ಯಾವ್ಯಾವ ಡೈಲಾಗ್ ನೋಡಿದಿರೋ? ಕನ್ನಡ, ಹಿಂದಿ, ತಮಿಳು, ಮಲಯಾಳಂ. ಕನ್ನಡದಲ್ಲಿ bheema movie ಒಂದೊಂದು ಡೈಲಾಗು ಒಂದೊಂದು ಡೈಲಾಗು ಕೊಡಬೇಕು. ಡ್ಯಾಶ್ ಒಂದು ತುಂಬಿಸ್ಕೊಳ್ಳಿ, ಕೊಡಬೇಕು. ಸಖತ್ತಾಗಿದೆ.
Song song
fighting, duniya vijay ಸರ್ದು ಫೈಟಿಂಗ್ ಬಗ್ಗೆ ಎಲ್ಲ ಮಾತಾಡಕ್ಕೆ ನಾನು ಅರ್ಹನೇ ಅಲ್ಲ. ಅವ್ರ ಫೈಟಿಂಗು ಅವ್ರದೇ ಡೈರೆಕ್ಷನ್ ಅಲ್ಲಿ ಬಂದಿರೋ ಮೊದಲನೇ ಮೂವಿ ಇದು. ನನಗೆ ಗೊತ್ತಿಲ್ಲ, ತಪ್ಪಾಗಿದೆ ಕ್ಷಮಿಸ್ಬಿಡ್ರಿ. ಆದ್ರೆ ಆ ಡೈರೆಕ್ಷನ್ನು ಏನಿದೆ, ನಾವೆಲ್ಲ ಒಂದು ರೇಂಜಲ್ಲಿ ನೋಡ್ತೀರಿ ಮೂವಿಗಳನ್ನೆಲ್ಲ. ಆದ್ರೆ ಮಾರ್ಕೆಟು, ಜೆ ಸಿ ರೋಡು, ಈ ತರ ಈ ತರ ಜಾಗದಲ್ಲಿ ಶೂಟಿಂಗ್ ಮಾಡೋಕ್ಕೂ ಈ ತರ ಕಂಟೆಂಟ್ ತರಕ್ಕೂ ಮೀಟ್ರು ಬೇಕು. ಆ ಮೀಟ್ರು ನಮ್ಮ ಯಜಮಾನ್ರು ಮಾತ್ರ ಇರೋದು. ಜೈ ಯಜಮಾನ್ರು, ಜೈ bheema.
Jai Bheema. First day first show ನೀವ್ ಆಕ್ಟ್ ಮಾಡಿರೋ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ರಿ, ಏನ್ ಅನ್ನಿಸ್ತು?
sir sir ನಾನು ಇದ್ದೀನಿ ಸರ್ ಆಕ್ಟಿಂಗ್ ಅಲ್ಲಿ.
ಹಾ,
ತುಂಬಾ ಖುಷಿ ಸರ್, ತುಂಬಾ ಖುಷಿ, ತುಂಬಾ ಅಂದ್ರೆ ತುಂಬಾ ಖುಷಿ. ಎಲ್ಲೋ ಇದ್ವಿ, ಈಗ ಇಲ್ಲಿ ಬಂದು ನಿಂತಿದೀವಿ. ನಮ್ ನಾವು ಬರೋ ಸೀನಿಗೆ ಚಪ್ಪಾಳೆ, ಅದೊಂಥರ ಖುಷಿ, ಹೆವಿ ಖುಷಿ ಆಗ್ತಿದೆ. ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ ಸರ್ ನಮ್ಗೆ ಇವಾಗ.
ಇಷ್ಟು ವರ್ಷ ಬೇರೆ ಸಿನಿಮಾಗಳನ್ನ ನೋಡ್ತಾ ಇದ್ರಿ, ಈ ವರ್ಷ ನಿಮ್ ಸಿನಿಮಾ ನೀವು ಸ್ಕ್ರೀನ್ ಮೇಲೆ ಬಂದಾಗ ಆ ವಿಜಿಲ್, ಆ ಕೂಗಾಟ ಹೇಗೆ ಅನ್ನಿಸ್ತಾ ಇತ್ತು?
ಅದೇ ಸರ್, ಅದೇ ಸರ್, ಒಂಥರ ಎಮೋಷ್ನಲ್ಲು, ಕಣ್ಣಲ್ಲಿ ನೀರು ಬರ್ತಾ ಇದೆ ನನ್ಗೆ, ಆ ಥರ ಆಗ್ಬಿಡ್ತು.
ಎಮೋಷನಲ್
ಇದೆಲ್ಲ ಆಪರ್ಚುನಿಟಿ ಕೊಟ್ಟಿದ್ದು ಡೆನ್ನಿಸ್ ಲಾರೆಂಟ್ ಅಂತ ನಮ್ಮ ಮಾಸ್ಟ್ರು, ಆಮೇಲೆ ಡೈರೆಕ್ಟ್ರು ಎಲ್ಲ ವಿಜಯಣ್ಣ.
ನಮ್ ವಿಜಯಣ್ಣ, ವಿಜಯಣ್ಣ ಏನಿದ್ರು ವಿಜಯಣ್ಣನೇ.
ವಿಜಯಣ್ಣ ಇದ್ರೇನೆ ಎಲ್ಲ ಆಗೋದು.
ನಾವು ಸರಿಯಾಗಿ ಮಾಡಿದ್ವೋ ತಪ್ಪಾಗಿ ಮಾಡಿದ್ವೋ, ತಪ್ಪಾಗಿ ಮಾಡಿದ್ರೆ ನಾವೇ, ಸರಿಯಾಗಿ ಮಾಡಿದ್ರೇನೆ ನಾವು ವಿಜಯಣ್ಣನೇ.
ಭಾರ್ಗವ್
ಏನ್ ಮಾಡಿದೀವಿ ಎಲ್ಲ ಕ್ರೆಡಿಟ್ಸ್ ನಮ್ ವಿಜಯಣ್ಣನಿಗೆ. Thank you.
ಏನ್ ಹೇಳ್ತೀರಾ ಇನ್ನು ಆಡಿಯನ್ಸ್ ಬರೋರಿಗೆ? ಏನ್ ಹೇಳ್ತೀರಾ
ಇನ್ನು ಆಡಿಯನ್ಸ್ ಬರೋರ್ಗೆ ನಾವೇನ್ ಹೇಳ್ತೀವಿ ಅಂದ್ರೆ, ಮೇಯ್ನ್ ಆಗಿ ಫ್ಯಾಮಿಲಿ ಬಂದು ನೋಡ್ಲಿ. ಈಗಿನ ತಂದೆ ತಾಯಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅವ್ರವ್ರ ಮಕ್ಳು ಏನೇನ್ ಮಾಡ್ತಿದ್ದಾರೆ. ಸೊ ಮೈನ್ಲಿ ಸ್ಟೂಡೆಂಟ್ಸು, ಈಗಿನ ಕಾಲೇಜ್ ಸ್ಟೂಡೆಂಟ್ಸು, ಆಚಾರ ಸ್ಟೂಡೆಂಟ್ಸು ಏನೇನ್ ಮಾಡ್ತಿದ್ದಾರೆ, ಡ್ರಗ್ಸ್ ಯೂಸ್ ಮಾಡ್ತಿದ್ದಾರೆ, ಅದೆಲ್ಲ ಮಾಡಬೇಡಿ ಅಂತ ನಾವು ಎಕ್ಸಾಂಪಲ್
ಆಡಿಯನ್ಸಿಗೆ? ಒಂದು ಡೈಲಾಗ್.
ಅದೇ ಸರ್, ಅಪ್ಪ ಅಮ್ಮ ಕೇಳೋ ಮಾತನ್ನ ಕೇಳಿ ಅಷ್ಟೇ, ಬೇರೆ ಏನು ಹೇಳಲ್ಲ.
ಆಡಿಯನ್ಸ್ಗೆ ನಮ್ಮ ಬಾಸ್ ಹೇಳ್ತಾರೆ.
ಅಲ್ಲಿ ಅಲ್ಲಿ ಫ್ರೆಂಡ್ಸ್ ಜೊತೆ ಸುತ್ಕೊಂಡು ಗಾಂಜಾ ಸೇದ್ಕೊಂಡು ಗಲ್ಲಿ ಗಲ್ಲಿ ಸಿಗ್ತಾ ಇದೆ ಸರ್, ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಾ ಇದೆ, ಅದು ಬೇಡ,
ಈಗ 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 ಖುಷಿ ಆಗುತ್ತೆ, ಸೇದುವಾಗ ಖುಷಿ ಆಗುತ್ತೆ. ಹಿಂದ್ಗಡೆ ಏನೇನ್ ನಡೆಯುತ್ತೆ ಎಲ್ಲ ಹೇಳಿದೀವಿ.
ಅದೆಲ್ಲ ಬೇಡ, ಬಿಟ್ಬಿಡಿ, ಕರೆಕ್ಟ್ ಆಗಿರಿ.
ಬಿಟ್ಬಿಡಿ ಗಾಂಜಾ ಅನ್ನೋದು ಬಿಟ್ಬಿಟ್ಟು ಆರಾಮಾಗಿ ತಂದೆ ತಾಯಿನ ನೋಡ್ಕೊಂಡು ಜೀವನ ನೋಡ್ಕೊಂಡು ಜಾಲಿಯಾಗಿರಿ.
ಮೂವಿಯಲ್ಲಿ ಏನ್ ತೋರಿಸಿದಾರ ಅದನ್ನ ಮಾಡಿ, ಇಲ್ಲ ಅಂದ್ರೆ ನೀವು ರಿಯಾಬೆ ಅಷ್ಟೇ, ರಿಯಾಬೆ ಹಾಕೋದು ಏನೇ ಇಲ್ಲ.
ರಿಯಾಬೆ ಏನಿದ್ರು ರಿಯಾಬೆ ರಿಯಾಬೆ.
ಸಾಕು.
ನಾವೆಲ್ಲ ನಾವು ಮೂವಿಲಿ ಹುಡುಗರು ಯಾರ್ಯಾರು ಇದ್ದೀರೋ ನಾವೆಲ್ಲ ವಿಜಯಣ್ಣಗೆ ದತ್ತು ಮಕ್ಕಳು. ಅವರು ಹುಡುಗರ್ನ ಯಾವತ್ತು ಒಂದ್ ಕರ್ಕೊಂಬಂದು ಆಕ್ಟಿಂಗ್ ಮಾಡಿಸಿ ದುಡ್ಡು ಕೊಡ್ಸಿ ಕಳ್ಸೋರಲ್ಲ, ನಮ್ಮನ್ನ ಮಕ್ಳ ತರ ನೋಡ್ಕೊಂತಾರೆ. ನಮ್ಗೆ ಯಾರಿಗೂ ಆಕ್ಟಿಂಗೇ ಬರಲ್ಲ, ಆಕ್ಟಿಂಗ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಸುಮ್ನೆ ನೋಡ್ತೀರಿ ಗೊತ್ತೇ ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನಮ್ಗೆ ಆಕ್ಟಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ.
ಏನಂಗಂದ್ರೆ ನಮಗ್ ಗೊತ್ತಿಲ್ಲ, ಆಕ್ಟಿಂಗ್ ಗೊತ್ತಿಲ್ಲ.
ಬಟ್ ಬಟ್ ಅವರು ಕರ್ಕೊಂಬಂದಿ ಒಬ್ಬೊಬ್ರು ಹಿಂಗ್ ಮಾಡು ಹಂಗ್ ಮಾಡು ಅಂತ ತಂದೆ ಮಗಂಗ್ ಹೇಳೋ ತರ ಹೇಳ್ಸಿ ಮಾಡ್ಸಿ ಈ ಕಂಟೆಂಟ್ನ ನಮ್ಮಿಂದ ಮಾಡ್ಸಿದಾರೆ ಹುಡುಗರಿಂದ. ರೀಸನ್ ಒಂದೇನೆ, ಹಾಳಾಗ್ತಾ ಇರೋದು ನಮ್ಮಂತ ಹುಡುಗರು, ಹಾಳಾಗ್ತಾ ಇರೋದು ನಮ್ಮಂತ ಯೂತ್ಸು. ಈ ಕಟಿಂಗು, ಈ ಶೇವಿಂಗು, ಈ ಶೋಕಿ ಇದೆಲ್ಲ ಬಿಟ್ಟು ತಿಕಾ ಮುಚ್ಕೊಂಡು ತಂದೆ ತಾಯಿಗೆ ಮಗನಾಗಿ ಬಾಳ್ಬೇಕು. ಅದ್ರಲ್ಲಿ ಈ ಮೆಸೇಜ್ ಕೊಟ್ಟವ್ರೆ, ಸರಿ, ನಾವು ಅದೇ ಮಾಡ್ತಾ ಇರೋದು. ಆದ್ರೂ ವಿಜಯಣ್ಣ ಹೇಳವ್ರೆ, ಅವ್ರಿಗೋಸ್ಕರ ದಯವಿಟ್ಟು ಅವ್ರು ತಂದಿರೋ ಮೆಸೇಜ್ ಕನ್ನಡದಲ್ಲಿ ಮೊದಲನೇ ಸಲ ಒಳ್ಳೆ ಕಂಟೆಂಟು. ಯಾರು ತರ್ತಾರೋ ಬರಲ್ವೋ ನಮ್ಗೆ ಗೊತ್ತಿಲ್ಲ, ನಮ್ಮ ಯಜಮಾನ್ರು ತಂದವ್ರೆ, ನಮ್ಮ ಯಜಮಾನ್ರು ತಂದವ್ರೆ ಈ ತರ ಕಂಟೆಂಟು ಬಂದು ನೋಡಿ. ವಿಜಯಣ್ಣಂಗೆ, ಯಜಮಾನ್ರಿಗೆ.
ಇದನ್ನ ಸ್ಕ್ರೀನ್ ಮೇಲೆ ನೋಡ್ದಂಗೆ ಅನಿಸ್ತು. ಸೊ ಸಾಕಷ್ಟು ಇರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳು ತುಂಬ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ, ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದನ್ನೆಲ್ಲ ಹತ್ತಿಕ್ಕೋದ್ರಲ್ಲಿ. ಆದರೆ ಯಾವಾಗಲೂ ಪೊಲೀಸ್ ಒಬ್ಬರಿಂದ ಏನೂ ಸಾಧ್ಯ ಇಲ್ಲ. ಪೊಲೀಸ್ ಅಂಡ್ ಪಬ್ಲಿಕ್ ಈಕ್ವಲ್ ಆಗಿ ಭಾಗವಹಿಸಿದಾಗ ಮಾತ್ರ ನಾವು ಯಾವುದೇ ಒಂದು ಸಮಸ್ಯೆನ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ. ಯಾಕೆಂದ್ರೆ police is also an ordinary man, but ordinary man also can become a police man. ನಾವು ಯೂನಿಫಾರ್ಮ್ ಹಾಕ್ತೀವಿ, ನೀವು ಯೂನಿಫಾರ್ಮ್ ಹಾಕಲ್ಲ, ಅಷ್ಟೇ ವ್ಯತ್ಯಾಸ.
Thank you sir, thank you.
ಹಾ, ಸಿನಿಮಾದಲ್ಲಿ ಅದೇ ಪವರ್, ಅದೇ ಪೊಲೀಸ್ ಪವರ್ನ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ, ಯಾರು ಕಿತ್ಕೊಂಡಿಲ್ಲ. ಆ ಪವರ್ ಪ್ರತಿಯೊಬ್ಬರಲ್ಲಿ ಇದೆ. ಅದನ್ನ ಯಾವ್ಯಾವ ರೀತಿ ಬಳಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಏನು ಅಧಿಕಾರವನ್ನು ಕೊಟ್ಟಿದ್ದಾರೆ, ಆ ಅಧಿಕಾರ ಎಲ್ಲ ಅಧಿಕಾರಿಗೂ ಇದೆ. ಗಿರಿಜಾಗಿರ್ತಕ್ಕಂಥ ಅಧಿಕಾರ ಈ ಸಿನಿಮಾದಲ್ಲಿ ಪಾತ್ರದಲ್ಲಿ ಏನಿದೆ ಆ ಅಧಿಕಾರ ಎಲ್ಲಿಗಿದೆ. ಸಿನಿಮೆಯಾಗಿ ಸ್ವಲ್ಪ ಜಾಸ್ತಿ ಇರ್ಬೋದು ಎಕ್ಸೆಸ್ ಆಗಿ, ಆದ್ರೆ ಅದನ್ನ ಕಾನೂನು ಚೌಕಟ್ಟಿನಲ್ಲಿ ಬಳಕೆ ಮಾಡುವಂಥ ಅವಕಾಶ ಇದೆ.